Eleven and half K G ಇರುತ್ತೆ ಪರ್ ಬ್ಯಾಟ್ರಿ.
ಎಷ್ಟು ದೊಡ್ಡದಾಗಿದೆ ಅಲ್ಲ. ಸೊ ಗಾಡಿ ಬುಕ್ ಮಾಡ್ತಾ ಇದ್ದೀವಿ ಅಲ್ಲ ಆಂಟಿ? ಹ್ಯಾಪಿ. ಯಾವ ಕಲರು
ಎಲ್ಲ ಕೇಳ್ತಾ ಇದ್ರೆ ನೆಕ್ಸ್ಟ್ ಬೈಕ್ ಯಾವ್ದು ಬರೋ ಅಂತ ಇದೆ.
ಇದೇನಾ?
ಒಂದು ಸೆಕೆಂಡ್ ಸ್ಪೀಡು ಟೂ ಫಾರ್ಟಿ ಇದೆ ಸ್ಪೀಡು.
ಹಾಂ, ಅಷ್ಟು ಹೋಗುತ್ತೆ ಇದು?
ಹಾಂ, ಟೂ ಫಾರ್ಟಿ ಎಲ್ಲ ಹೋಗುತ್ತೆ.
ಹೌದಾ? Hello, welcome back to another vlog. So ಇವತ್ತು ಆಂಟಿ, ನಾನು, ಅಂಕಲ್ ಮತ್ತೆ ದೀಪು ಎಲ್ಲ ಆಚೆ ಹೋಗ್ತಾ ಇದೀವಿ. ಇವತ್ತು ಗಾಡಿ ತಗೊಂಬರಕ್ ಹೋಗ್ತಾ ಇದೀವಿ. ಯಾರ್ಗ ಆಂಟಿ? ದೀಪುಗ? ಯಾವಾಗ್ಲೂ ಗಾಡಿ ಅಂದ್ರೆ ದೀಪು ಅಂತ ಅನ್ಕೊಂತೀರಾ?
ಈ ಸತಿ ದೀಪು ಅವ್ರ ಅಮ್ಮಗೆ.
ಈ ಸತಿ ದೀಪು ಅವರ ಆಂಟಿಗೆ ತಗೊಂಬರಕ್ ಹೋಗ್ತಾ ಇದೀವಿ ಗಾಡಿನ, ದೀಪುಗಲ್ಲ. ಸೊ ಯಾವ ಗಾಡಿ ಏನು ಅಂತ ಗೊತ್ತಾಗುತ್ತೆ. ಆಂಟಿ, ಯಾಕೆ ಹೊಸ ಗಾಡಿ ತಗೊಂತಾ ಇರೋದು?
ಏನೋ ಅಂಕಲು ನನಗೆ ಗಿಫ್ಟಾಗಿ ಕೊಡ್ತಾ ಇದ್ದಾರೆಪ್ಪ.
ಗಿಫ್ಟು ಆಂಟಿಗೆ.
ಹ್ಞೂ
ಏನಕ್ಕೆ ಆಂಟಿ ಗಿಫ್ಟು? ಬರ್ಡೇ?
ನನ್ ಇಲ್ಲಪ್ಪ, ಮ್ಯಾರೇಜ್ ಆ್ಯನಿವರ್ಸರಿ ಮಾರ್ಚ್ ಫಸ್ಟ್.
ಹಾಂ ಹಾಂ.
ಹ್ಞೂ ಅದು ಯಾಕೆ ಅಂದರೆ ತರ್ಟಿ ಫೋರ್ ಇಯರ್ಸ್ ಆಯಿತು ನಾನು ಹಳ್ಳಕ್ಕೆ ಬಿದ್ದುಬಿಟ್ಟು, ಅದಕ್ಕೆ ಎತ್ತದಕ್ಕೆ ಇವಾಗ ಗಾಡಿ ಕೊಡಿಸ್ತಾರೆ.
ಸೊ ಅಂಕಲ್ ಕಡೆಯಿಂದ ಗಿಫ್ಟ್ ಈ ಸತಿ ಗಾಡಿ. ತರ್ಟಿ ಫೋರ್ ಇಯರ್ಸ್ ಆಯ್ತಾ?
ಹ್ಞೂ, ತರ್ಟಿ ಫೋರ್ ಇಯರ್ಸ್.
ಅವರು ಹಳ್ಳದಿಂದ ಮೇಲೆ ಕೇಳಕ್ಕೆ,
ಏನಂತ
ಅಂಕಲ್ಲು ಹಳ್ಳದಿಂದ ಮೇಲೆ ಕೇಳಕ್ಕೆ ಕೊಡಿಸ್ತವ್ರೆ ಗಾಡಿ, ಕೊಡಿಸ್ಮಿ
ಆಂಟಿ ಗಾಡಿ?
ನನ್ನನ್ನು ಹಳ್ಳಕ್ಕೆ ಹಾಕಿಸ್ಕೊ, ಹಳ್ಳಕ್ಕೆ ಬೀಳಿಸಿ ಅವರು ತರ್ಟಿ ಫೋರ್ ಇಯರ್ಸ್ ಆಯಿತು.
ಕೇಳ.
ಹ್ಞೂ, ಅದಕ್ಕೆ ಇವತ್ತು
ಹಾಂ, ಇವಾಗ ಲಂಚ ಅದು ಮೇಲೆತ್ತದಕ್ಕೆ.
ಗಿಫ್ಟು, ಅಂಕಲಿಂದ ಗಿಫ್ಟು. ಆದರೆ ಇನ್ನ ಯಾವ ಗಾಡಿ ತಗೋಬೇಕು ಅಂತ ಕರೆಕ್ಟಾಗಿ ಸೆಲೆಕ್ಷನ್ ಆಗಿಲ್ವಲ್ಲ.
ಹ್ಞೂ,
ಎಲೆಕ್ಟ್ರಿಕ್ ಬೇಕಾಗಿರೋದು.
ಎಲೆಕ್ಟ್ರಿಕ್.
ಎಲೆಕ್ಟ್ರಿಕ್ ತಗೊಂಡ್ರೆ ಎಲ್ಲಾನು ನಮ್ಮ ಮನೇಲಿರೋದೆಲ್ಲ ಪೆಟ್ರೋಲ್ದೇ ಅಲ್ಲಮ್ಮ, ಇದು ಒಂದಿರಲಿ ಅಂತ
ಹ್ಮ್
ನಾನು
ಎಲೆಕ್ಟ್ರಿಕ್ ಪರ್ಚೇಸ್ ಮಾಡೋದು.
ಎಲೆಕ್ಟ್ರಿಕ್ ತಗೊಳ್ಳೋದು.
Hero company ಫ್ಯಾನು. ನಾನು ಯಾವಾಗ hero ಕಂಪ್ನಿದೇ ತಗೊಳ್ಳೋದು ಏನು vehicle ಎಲ್ಲ.
Hero company fan. So uncle Hero company fan ಅಂತೆ. ಯಾವಾಗ್ಲೂ ಹೀರೋ ಕಂಪನಿದೇ ಪ್ರಿಫರ್ ಅಲ್ಲ, ಕಂಪನಿ ಚೆನ್ನಾಗಿದೆ ಅಂತ.
ಹ್ಞೂ,
ಗಿಫ್ಟ್ ಅಂಕಲ್ ಈ ಸತಿ ಆಂಟಿಗೆ gifting ಇವಾಗಲೇ ಹೋಗಿ ನೋಡ್ಕೊಂಬರೋದು.
ಹಾಂ, gift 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 ಇವಾಗೆ ನೋಡಿ ಬುಕ್ ಮಾಡಿ ಬರೋದು, ಆಮೇಲೆ ಮಾರ್ಚ್ ಫಸ್ಟ್ ಸತಿ ಕೊಡೋದು.
ಹ್ಮ್ ತಗೊಳ್ಳೋದು ಹಂಗೆ.
ಹ್ಞೂ.
Five years back Rodeo gift ಮಾಡಿದ್ರು.
ಓಕೆ, ಫೈವ್ ಇಯರ್ಸ್.
ಮಹೇಂದ್ರ, ಆ ಮಹೇಂದ್ರ ಕಂಪ್ನಿ ರೋಡಿಯೋ ಇದೆಯಲ್ಲ ನನ್ನ ಹತ್ರ, ಅದು ಗಿಫ್ಟ್ ಅವರೇ ಮಾಡಿದ್ದು.
ಹಾಂ ಹಾಂ.
ಈಗ ಇದ್ರದ್ದು ನೆಕ್ಸ್ಟ್ ಇವಾಗ.
ಇವಾಗ ನೆಕ್ಸ್ಟ್ ಇದು ನೆಕ್ಸ್ಟ್ ಫೈವ್ ಇಯರ್ಸ್ ಇದೊಂದು ಕಾರು. ಸೊ ಶೋರೂಮ್ಗೆ ಹೋಗ್ತಾ ಇದೀವಿ ನೋಡ್ಕೊಂಡು ಬರೋಕ್ಕೆ. ಬಾನಸ್ವಾಡಿಯಲ್ಲಿರೋ ಶೋರೂಮ್ ಅಲ್ವಾ ದೀಪು?
ಹಾಂ ಹಾಂ, ಹೀರೋ ಮೋಟೋ.
ಹೀರೋ ಮೋಟರ್ ಅಲ್ಲಿ ಅಲ್ಲಿ ಹೋಗ್ಬಿಟ್ಟು ನೋಡೋಣ ಏನಿದೆ ಅಂತ. ಫಸ್ಟು ನಿಮ್ಮ ಮೈಂಡಲ್ಲಿ ಯಾವ್ದನ ಇದೆಯಾ ಆಂಟಿ, ಎಲೆಕ್ಟ್ರಿಕ್ ಇದೆ ತಗೊಬೇಕು ಅಂತ?
ಅದೇ ನನಗೇನ ಗಾಡಿ ಬಗ್ಗೆ ಅಷ್ಟು ಗೊತ್ತಿಲ್ಲಮ್ಮ, ಅದಕ್ಕೆ ದೀಪುಗೇನೆ ಬಿಟ್ಟಿದ್ದೀನಿ.
ಹ್ಞೂ
ಯಾವುದು ಗಾಡಿ ಸೂಟಬಲ್ ಇದೆ.
ಹಾಂ
ನಮಗೆ ಮೇಯ್ನು ಫಸ್ಟಿಗೆ ಸರ್ವಿಸ್ಗೆಲ್ಲ ಚೆನ್ನಾಗಿರೋದು ಬೇಕು.
ಹಾಂ ಹಾಂ ಹಾಂ.
ಸುಮ್ಮನೆ ಅಂತಿಂಥ ಕಂಪ್ನಿಗಳು ತೊಗೊಂಡು ನೋಡಿ, ಈಗ ಮಹೇಂದ್ರ ಕ್ಲೋಸ್ ಮಾಡಿಬಿಟ್ರು. ಆ ರೋಡಿಯೋದು ಎಷ್ಟು ನಮಗೆ ಈಗ ಅದು ವೇಸ್ಟೇ ಅದು ಗಾಡಿ.
ರೋಡಿಯೋದು.
ಅದಕ್ಕೆ ಅದು ಬೇಡ, ಹೀರೋ ಕಂಪ್ನಿ ಆದರೆ ಅದು ಲೈಫ್ ಲಾಂಗ್ ಸರ್ವಿಸ್ ಇರುತ್ತೆ ಅವ್ರದ್ದು, ಪಾರ್ಟ್ಸ್ ಅದ್ರದ್ದೆಲ್ಲ ಏನೂ ಪ್ರಾಬ್ಲಮ್ ಇಲ್ಲ.
ಹಾಂ ಹೌದು, ಇರುತ್ತೆ ಅಂತ.
ಇವಾಗ ನೋಡಿ, ನಮ್ಮದು ಗಾಡಿಗೆ ಸ್ಪೇರ್ ಪಾರ್ಟ್ಸ್ಗಳೇ ಸಿಗ್ತಾ ಇಲ್ಲ ರೋಡಿಯೋಗೆ.
ಓಕೆ ಓಕೆ. ಹಾಂ, ಅದಕ್ಕೆ
ಈಗ ಸುಮ್ಮನೆ ಗುಜರಿಗೆ ಹಾಕ್ಬೇಕು ಆ ಗಾಡಿನ.
ಓಕೆ
ಅದಕ್ಕೆ ಈ ಸರಿ ಹೀರೋದೇ ತಗೊಳ್ಳೋಣವಾ ಅಂತ.
ಹೋಗ್ತಾ ಇದೀವಿ, ನೋಡೋಣ. ನಂಗೂ ಗೊತ್ತಿಲ್ಲ ಎಲೆಕ್ಟ್ರಿಕ್ ಗಾಡಿ ಬಗ್ಗೆ, ಯಾರ ಹತ್ರನೂ ಇಲ್ಲ ನಮ್ಮ ಫ್ಯಾಮಿಲಿನಲ್ಲಿ ಎಲೆಕ್ಟ್ರಿಕ್ ಗಾಡಿ. ಇದೇ ಫಸ್ಟ್ ಒನ್, ಬಂದರೆ ಗೊತ್ತಾಗುತ್ತೆ ಹೆಂಗಿರುತ್ತೆ electric bike ಅಂತ.
ಹ್ಮ್.
ಸಿರಿ ಇಲ್ಲ, ಮಿಸ್ಸಿಂಗ್. ಸಿರಿ ಮನೆಯಲ್ಲಿದ್ದಾಳೆ.
ಹ್ಞೂ ಸಿರಿ ಏ ಇನ್ನೂ ನಿದ್ದೆ ಮಾಡ್ತಾವಳ, ಹನ್ನೆರಡುವರೆ ಆಯಿತು.
ಈ ವ್ಲಾಗಲ್ಲಿ ಹೇಳಿದ್ರೆ ಅಷ್ಟೇ ಅವಳ ಮೇಲೆ. ನೆನ್ನೆ ನೈಟ್ ಲೇಟು ಎಲ್ಲ. ನೆನ್ನೆ ನೈಟ್ ಆ್ಯಕ್ಚುಲಿ ಆಚೆ ಹೋಗಿದ್ವಿ, ಬರೋದು ಲೇಟ್ ಆಯ್ತು, ಅದಕ್ಕೆ ಅವಳನ್ನ ರೆಸ್ಟ್ ಮಾಡ್ತಾ ಇದ್ದಾಳೆ.
ಹಾಗಾಗಿ
ಅದ್ದಿನೂ ಇಲ್ಲ, ಅದ್ದಿ ಟು ಸ್ಕೂಲ್.
ಹ್ಞೂ ಬೇಕು ನಾವು.
ಎರಡು ಕಲರ್ ಇಟ್ಟಿದ್ದಾರೆ ಡಿಸ್ಪ್ಲೇ.
ಓ, ಇದಕ್ಕೆ ರೆಡ್ ಹೇಳಿದ್ ನೀನು.
ರೆಡ್ ಇರುತ್ತೆ, ಮತ್ತು ಬ್ಲ್ಯಾಕ್ ಇರುತ್ತೆ, ವೈಟ್ ಇರುತ್ತೆ.
ಚೆನ್ನಾಗಿ ಕಾಣುತ್ತೆ, ಚೆನ್ನಾಗಿ ಕಾಣುತ್ತೆ, ಚೆನ್ನಾಗಿ ಕಾಣುತ್ತೆ.
ಸಾರಿ,
ಈ ಕಲರು ನನ್ನ ನನ್ನ ಗಾಡಿ ಕಲರು, ಅದು ಬ್ಲೂ. ಇನ್ನೊಂದು ಬ್ಲ್ಯಾಕ್ ಇದೆ, ವೈಟ್ ಇದೆ,
ರೆಡ್ ಇದೆ,
ಮತ್ತು
ರೆಡ್ ಇದೆ.
ವೈಟ್ ಇದೆ.
ಇದು ರೆಡ್ ಚೆನ್ನಾಗಿ ಕಾಣುತ್ತಲ್ಲ, ನಿಮ್ಗೆ ಇಷ್ಟ ಆಗಲಿಲ್ಲ ಅದು ಆರೆಂಜು.
ರೆಡ್ ಅಲ್ಲ, ಇದು ಆರೆಂಜ್. ಅದೇ ನಾನು ಹೇಳಿದ್ದು, ಇದೇ ತಗೊಳ್ಳೋಣ.
ಹ್ಞೂ ಹ್ಞೂ ಚೆನ್ನಾಗಿದೆ.
ಚೆನ್ನಾಗಿದೆ ಇದು.
ಹ್ಞೂ ಆರೆಂಜ್. ರೆಡ್ಡು ಬೇಡ, ಆರೆಂಜೇ ಇರಲಿ.
ಬಟ್ ದೊಡ್ಡದು ಅನ್ಸುತ್ತಲ್ವಾ ಆಂಟಿ ಗಾಡಿ ಇದು?
ಹ್ಞೂ ನಂದು ರೋಡಿಯೋಗಿಂತ ಹೋಲಿಸಿದ್ರೆ ಇದು ದೊಡ್ಡದೇ. ಇದು ನಿಮ್ಮ ಜೂಪಿಟರು ಆ ಟೈಪೇ ಬರುತ್ತೆ, ಅಷ್ಟು ಕೆಪ ಇದರಲ್ಲಿ ಬರುತ್ತೆ.
ಹಾಂ,
ಪ್ಲೆಸರ್ ಇತ್ತು ನೋಡು ನಮ್ಮ ಹತ್ರ, ಸೇಮ್ ಈ ಟೈಪ್.
ಆ ಥರ ಬರುತ್ತೆ. ವೀಡಾ V one V one pro ಇದು. ಅದು ವಿ ಒನ್ನಾ?
ಹ್ಞೂ
ವಿ ಒನ್ ಪ್ರೋ ಎರಡು ವೇರಿಯಂಟ್ ಬರುತ್ತೆ.
ಅದು ಒಂಥರ ಬೇರೆ ವೇನಲ್ಲಿ ತಂದ್ರೆ ಒಂಥರ ಆಟ ಸಾಮಾನು ಕಂಡಂಗೆ ಕಾಣುತ್ತೆ.
ಬ್ಲ್ಯಾಕ್ ಕೂಡ ಇದೆ ದೀಪ್, ವೈಟು ಬ್ಲ್ಯಾಕ್.
ಲಾಸ್ಟ್ ಟೂ ಕಲರ್ಸ್ ಎರಡು ಬ್ಲ್ಯಾಕಾ?
ಹ್ಞೂ ಕೆಳಗಡೆ ಬ್ಲೂ ನಿಲ್ಸಿದಾರಲ್ಲ, ಇಲ್ಲಿ ಬ್ಲೂ ಇಲ್ಲ.
ಹಾಂ, ಎರಡು ಬ್ಲ್ಯಾಕ್.
ಓಕೆ.
ಇದು ಮ್ಯಾಟ್, ಬ್ಲ್ಯಾಕ್ ಗ್ಲಾಸಿ.
ಹಾಂ,
ಮ್ಯಾಟ್ ವೈಟ್.
ಚೆನ್ನಾಗಿದೆ ಒಂಥರ ಇದು.
ಹ್ಞೂ ಬಟ್ ಅವ್ರು ಆ್ಯಡ್ಸ್ ಎಲ್ಲ ಮಾಡೋದು ಆರೆಂಜ್ ಕಲರ್ ಜಾಸ್ತಿ.
ಅದು ಹೈಲೈಟ್ ಕಾಣುತ್ತಲ್ಲ ದೀಪ್ ಕ್ಯಾಮ್ರಾನಲ್ಲಿ.
ಹಾಂ, ಹೈಲೈಟ್ ಆಗುತ್ತೆ.
ಅಂದ್ರೆ ಈ ಗಾಡಿನಲ್ಲಿ ಫಸ್ಟ್ ಟೈಮ್ ನಾವು ಈ
ಆರೆಂಜ್ ಇಷ್ಟ ಆಯ್ತಾ ನಿಮಗೆ?
ಯಾವುದಾದ್ರೂ ಓಕೆ.
ಕಲರ್ ಕಣ್ ಇದು ಮಾಡಿರೋದು ಸರ್. ಸೊ ಹಾಗಾಗಿ ಅದು ಹೈಲೈಟ್ ಮಾಡ್ತಾ ಇದ್ದೀವಿ. ಆಫ್ಟರ್ ಇದು ಬಂದಿದ್ದು ವೈಟು ನಮಗೆ ಬ್ಲ್ಯಾಕ್.
ಆರೆಂಜು ಚೆನ್ನಾಗಿದೆ. ನಿಂಗೆ ಯಾವ್ದು ಇಷ್ಟ ಆಯಿತು?
ನನಗೆ ಇದೂ ಓಕೆ, ಇದೂ ಓಕೆ, ಯಾವುದಾದ್ರೂ.
ಇಲ್ಲ, ಅದೇ ತಗೊಂಡ್ಬಿಡು ವೈಟ್.
ಹ್ಞೂ, ವೈಟ್ ಚೆನ್ನಾಗಿದೆ ಆ್ಯಕ್ಚುಲಿ, ವೈಟು ಚೆನ್ನಾಗಿದೆ.
ಚೆನ್ನಾಗಿ ಚೆನ್ನಾಗಿ ಕಾಣುತ್ತೆ.
ಹ್ಞೂ
ನಾನು ಇಡೀ ಗಾಡಿನೇ ವೈಟ್ ಅಂತ ಅನ್ಕೊಂಡಿದ್ದೆ.
ಇಲ್ಲ, ಬ್ಲ್ಯಾಕ್ ಜಾಸ್ತಿ ಇದೆ, ವೈಟ್.
ಕುತ್ಕೊಂಡು ನೋಡ್ತೀರಾ?
ನೀನೇ ಕುತ್ಕೊಂಬಿಡು,
ಡ್ರೈವ್ ಮಾಡೋದು ಯಾರು,
ನೀನೇ ಕೂತ್ಕೊಡು ಬಾ.
ಇವರ ಮೇನ್ ಯೂಸ್ ಮಾಡೋದು
ಯೂಸ್ ಮಾಡೋದು ಯಾರು?
ಇವರೇ ಯೂಸ್ ಮಾಡೋದು.
ಗರ್ಲ್ಸ್ ಅಂದರೆ ವೈಟು ಬ್ಲೂನೇ ಪ್ರಿಟಿಯಾಗಿರುತ್ತೆ ನೋಡಿ.
ನೀನು ನಾನು
ಬಟ್ your choice ma'am. ಒಂದ್ಸರಿ
ಮಸ್ತೆ ಕುತ್ಕೋಬೇಕಿದ್ರೆ.
ನೋಡಿ ಮ್ಯಾಮ್, ಕಲರ್ ಕೂತ್ ನೋಡಿ ಒಂದ್ಸರಿ ಫೋಟೋ ಕ್ಯಾಪ್ಚರ್.
ಈ ಬಾಕ್ಸ್.
ಇರಿ ಇರಿ, ನಾನು ತೆಗಿತೀನಿ. ವೇಟ್ ವೇಟ್ ಸರ್,
ಬಟ್ ಇದು ಸ್ವಲ್ಪ ವೇಟ್ ಇದೆಯಾ ಅನಿಸುತ್ತೆ, ಹಂಗೆ ಅನಿಸುತ್ತೆ ನೋಡಿದ್ರೆ.
ಏನು ವೆಯ್ಟ್ ಇಲ್ಲ. ಇವ್ರು ನಾರ್ಮಲ್, ಇವ್ರು ರೋಡಿಯೋಗಿನ ಕಮ್ಮಿ ಇದೆ ವೆಯ್ಟ್.
ಗಾಡಿ ನೋಡ್ತಾ ವೆಯ್ಟ್ ಇರುತ್ತೆ ಮ್ಯಾಮ್, ಡ್ರೈವ್ ಮಾಡ್ತಾ ವೆಯ್ಟ್ ಕಾಣಿಸಲ್ಲ ನಿಮಗೆ.
ಹೌದಾ?
ಬ್ಲ್ಯಾಕು ಸಖತ್ತಾಗಿ ಕಾಣುತ್ತೆ ಬೇಕಾದ್ರೆ ಬ್ಲ್ಯಾಕ್.
ನೋಡೋಕೆ ಸ್ವಲ್ಪ ಬ್ಲ್ಯಾಕ್ ಆಚೆ ತೆಗ್ಸ್ಬಿಟ್ಟು ನೋಡು.
ಕ್ರೂಸ್ ಕಂಟ್ರೋಲ್ ಇದೆಯಲ್ಲ ಇದರಲ್ಲಿ, ಕ್ರೂಸ್ ಕಂಟ್ರೋಲ್ ಇದೆ.
ಈ ಕೀ ಇದು ಕೀ ಇದೆ ನೋಡು, ಅದು ಕೀ ತಗೊಂಡ್ರೆ.
ಇದು ಕೀಲೆಸ್ಸು.
ಹಾಂ, ಕೀಲೆಸ್. ಈ ಎಲ್ಲ ಬಟನ್ ಸಿಸ್ಟಮೇ.
ದೀಪು, ಇದೆಲ್ಲ ಟೆಸ್ಟ್ ರೈಡ್ ಕೊಡ್ತಾರಾ?
ಪವರ್ ಆನ್ ಮಾಡೋದು
ಹ್ಞೂ, ಇಲ್ಲೇ ಟೆಸ್ಟ್ ರೈಡ್.
ಇಲ್ಲ.
ಬ್ಯಾಟ್ರಿ ತೋರಿಸ್ತಿರಲ್ಲ ಮೇಡಮ್, ಹೆಂಗೆ ಯಾವ ಥರ ಮಾಡೋದು?
ಹಾಂ, ತೋರಿಸ್ತೀನಿ ಸರ್, ಬನ್ನಿ.
ಏನೇನಿದೆಯಪ್ಪ ಸಿಸ್ಟಮ್?
ಇದು ಸ್ವಿಚ್ ಆಫ್.
ಹೆಡ್ಲೈಟು
ಏನು ಟಚ್ ಸ್ಕ್ರೀನ್ ಇದು? ಹಾಂ,
ಹಾಂ,
touch
touch screen ಇದು.
Touch screen.
screen plus ಅದು ಇದನ್ನು ಮಾಡ್ಬೋದು.
ಓ, ಕನೆಕ್ಟು. ಗಾಡಿ ಮೂವ್ ಮಾಡಬೇಕಂದ್ರೆ ಇದಾ ಮೇಡಮ್? ಪಿ ಒತ್ತಬೇಕಲ್ಲ?
ಬ್ರೇಕ್ ಇಟ್ಕೊಂಡು ಸೆಟ್ ಬಟನ್ ಪ್ರೆಸ್ ಮಾಡಿ. ಕೆಳಗಡೆ ಬ್ರೇಕ್ ಹಿಡೀರಿ, ಕೆಳಗಡೆ ಸೆಟ್ ಬಟನ್ ಪ್ರೆಸ್ ಮಾಡಿ.
ಹಾಂ, ಸೆಟ್ ಬಟನಾ?
ಹ್ಞೂ
ಹಾಂ, okay. Motor on.
Motor on. ಊ
ಸ್ಮೂತ್. ಹಾಂ
ಲೈಟು ಚೆನ್ನಾಗಿದೆ.
Power modes ಇದೆಯಾ ಇದರಲ್ಲಿ?
ಹ್ಞೂ ಫೋರ್ ಮೋಡ್ಸ್ ಬರುತ್ತೆ: custom mode, ride mode, eco mode, sports mode.
ಪವರ್ ಪವರ್ ಮೋಡ್ಸ್ ಇದೆಯಾ? ಈಕೋ ಮಾಡಲ್ಲಿದೆ.
ಏ, ರಿವರ್ಸ್ ಕೂಡ ಇದರಲ್ಲಿ ಇರುತ್ತಲ್ಲ?
ಹಾಂ, ರಿವರ್ಸ್
ನಾವು ಸೆಟ್ ನಾವು set ಮಾಡ್ಕೋಬೇಕೇನೋ ಅದು ಅಲ್ಲ
Reverse option ಇದೆ. ಏನು ಸರ್?
ಓ, ರೈಡು,
ಮೋಡ್ಗಳು
ಹಾಂ, ಹೌದು.
ಸ್ಪೋರ್ಟು,
ಸ್ಪೋರ್ಟು.
ನಾವು ಸೆಟ್ ಮಾಡ್ತೀವಿ.
ಸ್ಪೋರ್ಟ್ ಮಾಡಿದ್ದು. ಸ್ಪೋರ್ಟ್ ಮಾಡೋದು ಪವರ್ ಜಾಸ್ತಿ.
ಗುಪ್ ಅನ್ನುತ್ತೆ ಒಂದೇ ಸತಿ.
ರೇಂಜ್ ಎಷ್ಟಿದೆ ಮೇಡಮ್ ಇದು?
One lakh fifty six three forty two on road price.
ಅಲ್ಲಲ್ಲ, ಇದು ಮೈಲೇಜ್ ಅಂದರೆ kilometre kilometre ಹಾಂ,
Mileage, sorry sir, ನನಗೆ ರೇಂಜ್ ಕೇಳಿದ್ರು. Range real world range one ten ಬರುತ್ತೆ ನಿಮಗೆ.
One ten.
ಹ್ಞೂ
ಒಂದು ಸರಿ ಬ್ಯಾಟ್ರಿ ಮಾಡಿದರೆ ಚಾರ್ಜ್
ಹೌದು.
ಇವಾಗ ನೋಡಿ, ಇಲ್ಲಿ ಸೆವೆಂಟಿ ಫೋರ್ ತೋರಿಸ್ತಾ ಇದೆ.
ಒಂದು ಬ್ಯಾಟ್ರಿಗೆ One ten,
ಇಲ್ಲ ಇಲ್ಲ,
ಕಿಲೋಮೀಟ್ರ್, ಓಕೆ.
ಪ್ರಾಬ್ಲಿ ನೀವು two
ಎರಡು ಎರಡರಿಂದ
ಎರಡೂಗೆ
days three days use ಮಾಡ್ಬೋದು ಒಂದು ಸರಿ ಚಾರ್ಜ್ ಮಾಡಿದ್ರೆ.
ಸೆ ಹಾಂ ಫಿಫ್ಟಿ ಫಿಫ್ಟಿ
ಮಾಡಿಕೊಂಡ್ರೆ ಓಕೆ.
ಫಿಫ್ಟಿ ಫೈವ್ ಓಪನ್ ಇದೆಯಲ್ಲ.
ಸ್ಪೋರ್ಟ್ ಮಾಡಲ್ ಫುಲ್ ಪವರ್ ಜಾಸ್ತಿ ಆಗಿಬಿಡುತ್ತೆ.
ಪವರ್ ಅದೇ ಫಾಸ್ಟಾಗಿ ಹೋಗ್ಬಿಡುತ್ತೆ.
ಹಾಂ, ಅಲ್ಲೇ ಇರಿ, ಬರ್ತಾರೆ.
ಅದೇ ಹೈವೇನಲ್ಲೆಲ್ಲ ಹೋಗೋಕ್ಕೆ ಸರಿ ಇರುತ್ತೆ.
ಪವರ್ ಜಾಸ್ತಿ ಆದಾಗ ಬ್ಯಾಟ್ರಿ ಜಾಸ್ತಿ ಯೂಸ್ ಮಾಡ್ತೀವಿ.
ಹಾಂ, ಯೂಸ್ ಮಾಡಿ.
ಹಾಂ, ಅದು ಇರುತ್ತೆ.
ಪವರ್ ಜಾಸ್ತಿ
ಏ ಏ ಏ ಏ
ನೋಡಿ, ಅದು ಟ್ರಾಕ್ಷನ್ ಸಿಗಲ್ಲ.
ಹ್ಞೂ
ನೀವು ಬನ್ನಿ, ಮೇಲೆ ಬನ್ನಿ, ಬಿಲ್ಡಿಂಗ್ ಹತ್ರ ಭಗತ್ ಮೋಟರ್ಸ್.
ಸ್ಪೋರ್ಟ್ಸ್ ಮಾಡಿ ಏನಕ್ಕೆ ಹಾಕೊಳ್ಳೋದು ಮತ್ತೆ? ಸುಮ್ಮನೆ
ಫಾಸ್ಟ್ ಹೋಗುತ್ತೆ
ಫಾಸ್ಟ್.
ಫಾಸ್ಟಾಗಿ ಹೋಗೋಕ್ಕೆ.
ಅದು. ರೋಡಲ್ಲಿ ಹಿಡಿಯುತ್ತೆ ಗ್ರಿಪ್, ಈ ನೆಲ ಗ್ರಿಪ್ ಹಿಡಿಯಲ್ಲ.
ಹ್ಞೂ, ಇಲ್ಲಿ ನೆಲದಲ್ಲಿ ಹಿಡಿಯಲ್ಲ ಅದು.
ಹೌದು, ಹೀರೋನೇ, ಬನ್ನಿ
ಸ್ಪೋರ್ಟ್ಸು ಈಕೋನ custom eco.
Custom, eco, ride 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 probably ಕಮ್ಮಿ ಇದಿರುತ್ತೆ.
Ride ಅಂದರೆ ಅದು ಮೋಸ್ಟ್ಲಿ normal ಅನಿಸುತ್ತೆ.
ಸರ್. ಈ ಕಡೆಯಿಂದ ಬನ್ನಿ.
ಈಕೋ ಕಮ್ಮಿ ಕಣೋ.
ಈಕೋ ಈಕೋನಲ್ಲಿ ಹೈಯೆಸ್ಟ್ ರೇಂಜು, ರೈಡಲ್ಲಿ ಸ್ವಲ್ಪ ಕಮ್ಮಿ ಇದೆ.
ಹ್ಞೂ, ರೈಡಲ್ಲಿ ಏಯ್ಟಿ ಫೋರು. ಹ್ಞೂ, ಹೌದು,
ಸ್ಪೋರ್ಟು ಇನ್ನೂ ಕಮ್ಮಿ ಆಗಿದೆ range.
Seventy four.
Full power sport,
ಹ್ಞೂ ಹ್ಞೂ
ride normal power.
ಅದೇ ಅದೇ ಗೊತ್ತಾಯಿತು. ಈಕೋನ ನೋಡಿ ಎಷ್ಟು ಜಾಸ್ತಿ ಇದೆ, ಒನ್ ಒನ್ ಟೂ ಇದೆ.
ಈಕೋನೇ ಫುಲ್ ಹೈಯೆಸ್ಟ್ ಇದಿರೋದು ರೇಂಜ್.
ಹ್ಞೂ, ಅದೇ ನೋಡಿದೆ ನಾನು. ಅಲ್ಲಿ ನೋಡಿ uncle, one one two kilometres ತೋರಿಸ್ತದೆ
S O S button ಇದೆ ನೋಡಿ. S O S button, emergency button. ಇದು ಫಂಕ್ಷನಲ್ ಇದೆಯಾ S O S button madam ಇದು?
ಎಸ್ ಒ ಎಸ್ ಅದು ನೀವು ವಿಡಾ ಆ್ಯಪ್ ಬಂದಮೇಲೆ ಮಾಡ್ಕೋಬೇಕು. ಲೈಕ್ ಟೂ ಟು ತ್ರೀ ಮೆಂಬರ್ಸ್ನ ನೀವು ಸೇವ್ ಮಾಡ್ಬೋದು.
ಹಾಂ, ಆ್ಯಪ್ ಬಂದಮೇಲೆ. ಹಾಂ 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 ಇದು ಪ್ರೆಸ್ ಮಾಡಿದ್ರೆ ಅವ್ರ ಕಾಲ್ ಹೋಗುತ್ತೆ.
ಬೈ ಎಮರ್ಜೆನ್ಸಿ ಏನಾದರೂ ಪ್ರಾಬ್ಲಮ್ ಇದ್ದರೆ ಅದು ಪ್ರೆಸ್ ಮಾಡ್ತಾರೆ, ಲಿಂಕ್ ಆ್ಯಂಡ್ ಮೆಸೇಜ್ ಲಿಂಕ್ ಹೋಗುತ್ತೆ, ಲಿಂಕು ಲೊಕೇಶನ್
ಲಿಂಕ್.
ಓ, ಲೊಕೇಶನ್ನು ಕರೆಕ್ಟ್.
ಹೋಗುತ್ತೆ. ಹ್ಞೂ
ಹಾಂ, ಕ್ರೂಸ್ ಕಂಟ್ರೋಲು ಬೇರೆ.
ಬ್ಯಾಟ್ರಿಯಲ್ಲಿ ಇಲ್ಲಿ ಫಿಕ್ಸ್ ಮಾಡಿದಾರಾ?
ಅದು ಕೆಳಗಡೆ ಆಕ್ಸಿಡೆನ್ಸ್ ಬ್ಯಾಟ್ರಿ, ಸೀಟ್ ಒಳಗಡೆ ಎರಡು ಬ್ಯಾಟ್ರಿ ಬರುತ್ತೆ.
ಓ.
ಹ್ಞೂ.
ಈ ಥರ ಹಿಂಗೆ ಎತ್ಕೊಂಡ್ಬಿಡು.
ಸೊ ಹಿಂಗೆ ತೆಗ್ದು ಎಳಿಬೋದು ಆಚೆಗೆ.
ಹಾಂ, ತೆಗೀರಿ ತೆಗೀರಿ please. Weight hockey. Eleven and half K G ಇರುತ್ತೆ ಪರ್ ಬ್ಯಾಟ್ರಿ.
ಹ್ಞೂ, ವೆಯ್ಟ್.
ಎಷ್ಟು ದೊಡ್ಡದಾಗಿದೆ ಅಲ್ಲ?
ಹ್ಞೂ ಸೊ ಇದನ್ನು ಮನೆಗೆ ಎತ್ಕೊಂಡು ಹೋಗ್ಬಿಟ್ಟು ಚಾರ್ಜ್
ಹ್ಞೂ
ಸರ್, ஒரு டூ
ಮಾಡ್ಕೋಬೋದು.
ಮಾಡ್ಕೊ.
ಅದೇ.
மினிட்ஸ் இருங்க சார், நான் வேறு கஸ்டமர் அட்டென்ட் பண்ணிக்கிறேன்.
ಡೈರೆಕ್ಟಾಗಿ ಹೋಗ್ಬೇಕು. ಇದಕ್ಕೆ ಹಾಕ್ಕೋಬೇಕಾದ್ರೆ ಗಾಡಿಗೆ ಇಲ್ಲಿದೆ, ಇಲ್ಲಿ ಸ್ವಿಚ್ ಇದನ್ನ ಹಾಕ್ಕೋಬೇಕು
இல்லை இல்லை சார், நான் கால் பண்ணுறேன், இருங்க, ரிசீவ் பண்ணிட்டு.
ಗಾಡಿಗೂ ಡೈರೆಕ್ಟಾಗಿ ಹಾಕೋಬೋದಾ?
ಗಾಡಿ. ಹಾಂ, ಗಾಡಿಗೂ
ಇದೆ ಇದು.
ಏ
ಹಾಂ, ಇದೆ.
ನೋಡು, ಗಾಡಿಗೆ ಇಲ್ಲಿ ಹಾಕ್ಕೋಬೇಕು.
ಇರಿ.
ಗಾಡೀಲಿದ್ದಾಗ ಇಲ್ಲ ಹಾಕ್ಬೇಕು.
ಬಟ್ ಗಾಡಿ ಓಡಿಸ್ಬೇಕಂದ್ರೆ ಎರಡು ಬ್ಯಾಟ್ರಿನೂ ಇರ್ಬೇಕು ಗಾಡೀಲಿ.
ಹೌದು.
ಹಾಂ ಹಾಂ ಹಾಂ
ಮತ್ತು ಇನ್ನೊಂದು ಬ್ಯಾಟ್ರಿ ನೀವು ಎಲ್ಲಿಂದ ಎತ್ತಿದ್ರೋ ಅಲ್ಲೇ ಇಡಬೇಕು.
ಓ, ಇವಾಗ ಒಂದು ಯಾವ್ದು ಎಲ್ಲಿ
ಓಕೆ, ಇದು ಫ್ರಂಟೇ ಇರಬೇಕು, ಇದು ಬ್ಯಾಕು.
ಹೌದು.
ಅದು ನಮಗೆ ಮಾರ್ಕ್ ಮಾಡ್ಕೋಬೇಕು.
ಹಿಂಗಿರ್ಬೇಕು ಹಿಂಗೆ.
ನೀವು ಮಾರ್ಕ್ ಮಾಡ್ಕೊಳ್ಳಿ ಸ್ಕೆಚ್ ಪೆನಲ್ಲಿ ಏನಾದರೂ.
ಓಕೆ ಓಕೆ ಹಾಂ
ಉಲ್ಟಾ ಹಾಕಿದ್ರೆ
ಇದರಲ್ಲಿ ಏನು ಕೊಟ್ಟಿಲ್ವಾ ಬ್ಯಾಕು ಫ್ರಂಟ್ ಅಂತ?
ನಿಮಗೆ ಗೊತ್ತಾಗಲ್ಲ
ವೀಟಾ
ಸೇಮ್ ಇದೆ ಆ್ಯಕ್ಚುಲಿ.
ಅಂದ್ಬಿಟ್ಟೆ ನಾವು ಹೇಳ್ತಾ ಇರೋದು. ಫ್ರಂಟ್ ಬ್ಯಾಕ್ ಇದ್ರಲ್ಲಿ ಬರಲ್ಲ ಸರ್, ಬರಲ್ಲ ಬರಲ್ಲ.
ಹೌದಾ?
ಇದು ನೀನು ಫಸ್ಟ್ ತೆಗ್ದಿದ್ದು.
ಇವಾಗ ನಾನು ಇದನ್ನು ಉಲ್ಟಾ ಹಾಕಿದ್ರೆ?
ಓಡಲ್ಲ.
ಆಗಬಾರ್ದು, ಲಿಂಪೊಂದು ಬರುತ್ತೆ, ಆಗಬಾರ್ದು. ನೀವು ಫಸ್ಟ್ ಬ್ಯಾಟ್ರಿ ಎಲ್ಲಿ ತೆಗೆದ್ರು ಅಲ್ಲೇ ಇಡಬೇಕಿದು.
ಹಾಂ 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 ಹಾಂ
ಸೊ
ಯಾಕಂದರೆ ಆ ಬ್ಯಾಟ್ರಿದು ನಂಬರ್ಸು ಅದೆಲ್ಲ ಇದು ಮಾಡಿರ್ತಾರೆ.
ಹಾಂ ಇದು ಫ್ರಂಟು ತೆಗಿ ರಿಟರ್ನ್.
ಅದೊಂದು ಸರಿ ನೀನು ನೋಡ್ ನಾವು ನೋಡ್ಕೋಬೇಕು ಎಲ್ಲಿಂದ ಎಲ್ಲಿಗೆ.
ಗೊತ್ತಾ ನಿನ್ಗೆ ಇವಾಗ?
ಹ್ಞೂ, ಇದು ಲೆಫ್ಟ್ ಹ್ಯಾಂಡಲ್ಲಿ ಇರೋದು ಫ್ರಂಟ್ ರನ್ ಎತ್ತಿದ್ದು.
ಅದಕ್ಕೆ ಬಿಟ್ಟು ನೆಲ ಮೇಲೆ ಇಡು,
ಉಲ್ಟಾ ಹಾಕಿದ್ರೂ
ಇದು
ಅದು ನೆಲ ಮೇಲೆ ಇಡು.
ಹೋಗುತ್ತಾ ಅದು?
ಇಟ್ಕೊಳ್ರಿ ಒಂದು ನಿಮಿಷ.
ಭಾರ ಇದೆ ಅಂಕಲ್.
ಏಳುವರೆ ಕೆ ಜಿ ಅಂತ.
ಹನ್ನೊಂದು.
Eleven and half eleven and half K G ಇದೆ.
ಕುತ್ಕೊಂಡ್ಬಿಟ್ಟು ಆಮೇಲೆ ಸ್ಟ್ಯಾಂಡ್ ಹತ್ತಿರೋದು. ಫಸ್ಟ್ ಯಾವಾಗೂ ಕುತ್ಕೊಂಡ್ಬಿಟ್ಟು ಆಮೇಲೆ ಸ್ಟ್ಯಾಂಡ್ ಹತ್ತಿರಿ,
ಈಸಿ.
ಹೌದಾ?
ಹ್ಞೂ
ಅವಾಗ ಈಸಿ.
ಓಕೆ ಓಕೆ.
ನಮ್ಗೆ ಆ್ಯಕ್ಚುಲಿ ಹಂಗೆ ಸ್ಟ್ಯಾಂಡ್ ಎತ್ತೋಕ್ಕೆ ಆಗಲ್ಲ.
ಬ್ರೇಕ್ ಬಿಟ್ಬಿಟ್ಟು ಆಕ್ಸಿಲೇಟರ್ ಕೊಡ್ರಿ, ಹೋಗುತ್ತೆ.
ನಿಧಾನ
ಏನಾಗಲ್ಲ.
ಮುಂದೆ ಹೋಗ್ರಿ ಒಂಚೂರು. ಹೊಸದಲ್ವಾ,
ಸ್ಮೂತ್ ಇದೆ ಗಾಡಿ,
ಚೆನ್ನಾಗಿದಲ್ಲ? ಆ್ಯಕ್ಚುಲಿ ವೈಟ್ ಚೆನ್ನಾಗಿ ಕಾಣ್ತಾ ಇದೆ.
ಹಾಂ, ಚೆನ್ನಾಗಿ ಕಾಣುತ್ತಾ ಗಾಡಿ? ವೈಟ್ ಇದನ್ನೇ ತೊಗೊಂಡ್ಬಿಟ್ರೆ ಹೆಲ್ಮೆಟ್ಟು ಮ್ಯಾಚಿಂಗ್.
ಹಾಂ, ವೈಟ್ ಹೆಲ್ಮೆಟ್ಟು ಚೆನ್ನಾಗಿರುತ್ತೆ. ಸೊ ಗಾಡಿ ಬುಕ್ ಮಾಡ್ತಾ ಇದ್ದೀವಿ ಅಲ್ಲ ಆಂಟಿ?
ಹ್ಞೂ, White White.
ಹ್ಯಾಪಿ. ಯಾವ colour? White colour. ನನ್ನ ಹತ್ರ ಮಾತ್ರ ಲೈಟ್ ಬರ್ತಾ ಇದೆ. ವೈಟ್ ಕಲರ್ ಬುಕ್ ಮಾಡಿದ್ದೀವಿ. ಒನ್ ವೀಕಲ್ಲಿ ಬರುತ್ತಲ್ಲ?
ಒನ್ ವೀಕಲ್ಲಿ ರೆಡಿ ಆಗುತ್ತೆ, ಬಟ್ ನಾವು ಡೆಲಿವರಿ ಸ್ವಲ್ಪ ಲೇಟ್ ಆಗುತ್ತೆ ಅವತ್ತು.
ಒನ್ ವೀಕ್. ಹಾಂ, ಮಾರ್ಚ್ ಫಸ್ಟಿಗೆ ಅಂದ್ವಲ್ಲ, ಅವಾಗಲೇ ತೊಗೊಳೋದು.
ಇನ್ನೂ ಟೈಮ್ ಇದೆಲ್ಲ.
ಹೌದು, ಇವಾಗ ಬುಕ್ ಮಾಡ್ಬಿಟ್ಟು ಹೋಗ್ಬಿಡೋಣ. ದೀಪ್, ಇದೇ ತೊಗೊಂಬಿಡೋಣ. ಮ್ಯಾಟ್ ಫಿನಿಶ್ ಎಲ್ಲ ಬಿಟ್ಬಿಟ್ಟವ್ರೆ. ಬರ್ತೀನಿ ತಡಿ.
ಎಷ್ಟು ಚೆನ್ನಾಗಿ ಕಾಣಿಸ್ತದೆ ನೋಡಿ ಗಾಡಿ.
ಸ್ಪ್ಲೆಂಡರ್ ಪ್ಲಸ್ ನನ್ನ ಹೊಸ ಬೈಕ್.
<laughs> ಇದು ತಗೊಳಕ್ಕೆ
ನೆಕ್ಸ್ಟ್ ಬೈಕ್ ಇದೆ. ನೆಕ್ಸ್ಟ್ ಪ್ರೀವಿಯಸ್ ಎಲ್ಲ ಕೇಳ್ತಾ ಇದ್ರು ನೆಕ್ಸ್ಟ್ ಬೈಕ್ ಯಾವ್ದು ಬರೋ ಅಂತ. ಇದೆ.
ಇದೇನಾ?
ಒಂದು ಸತಿ ಪೆಟ್ರೋಲ್ ಹಾಕ್ಸಿದ್ರೆ ಟ್ವೆಂಟಿ ತರ್ಟಿನಲ್ಲೇ ಇನ್ನು ಪೆಟ್ರೋಲ್ ಹಾಕ್ಸೋದು.
<laughs> ಟ್ವೆಂಟಿ ತರ್ಟೀನಲ್ಲ, ಏಯ್ ಟ್ವೆಂಟಿ ಟ್ವೆಂಟಿ ಫೈವಲ್ಲಿ.
ಒಂದು ಫುಲ್ ಟ್ಯಾಂಕ್ ಕೊಡ್ಸಿದ್ರೆ ಟೂ ಜೀರೋ ತ್ರೀ ಜೀರೋ ಹಾಂ
<laughs>
ಎಂಬತ್ತು ಕಿಲೋಮೀಟ್ರ್ ಮೈಲೇಜ್ ಗುರು.
ಆ್ಯಕ್ಚುಲಿ ನೋಡೋಕ್ಕೂ ಚೆನ್ನಾಗಿದೆ, ಮ್ಯಾಟ್ ಫಿನಿಶ್ ಎಲ್ಲ ಬಿಟ್ಬಿಟ್ಟಿದಾರಲ್ಲ, ನಿಂಗೆ ಚೆನ್ನಾಗಿ ಸೂಟ್ ಆಗ್ತಾಯಿದೆ ದೀಪು. ನಿನಗೆ ನಿಂದೇ ಗಾಡಿ ಅನಿಸ್ತಾ ಇದೆ ಇದು.
ಕೊಡ್ಸು ಗಿಫ್ಟು ಬರ್ಡೇಗೆ ಒಂದು ಎಂಬತ್ತು ಸಾವಿರ ಇರುತ್ತೆ.
ಎಷ್ಟಿದು? ಕೊಡಿಸ್ತೀನಿ ಬಿಡು. ಮತ್ತು ಇದನ್ನೇ ಓಡಿಸ್ಬೇಕು ನೀನು ಯಾವಾಗಲೂ ದಿನ ಇದೆ.
ಇದೇ ಓಡಿಸೋದು ದಿನ, ನನ್ನ ದಿನ ಇದೆ ಫುಲ್ ಇದೆ.
ಅದೆಲ್ಲ ಕೊಟ್ಬಿಡು ಅದನ್ನ ನಿನ್ನ ಹತ್ರ ಇರೋ.
ರೈಡು ರೈಡ್ಸ್ಗೂ ಇದರಲ್ಲೇ ನೋಡಿ. ಟೂ ಫಾರ್ಟಿ ಕೊಟ್ಟಿದ್ದೊಂದು ಸ್ಪೀಡು, ಟೂ ಫಾರ್ಟಿ ಇದೆ ಸ್ಪೀಡು.
ಹಾಂ, ಅಷ್ಟು ಹೋಗುತ್ತಾ ಇದು?
ಹಾಂ, ಟೂ ಫಾರ್ಟಿ ಎಲ್ಲ ಹೋಗುತ್ತೆ.
ಹೌದಾ? ಮತ್ತಿನ್ನೇನಕ್ಕೆ ನಾನು ನೋಡೇ ಇಲ್ಲ, ಇಷ್ಟು ನಂಬಿಕೆ ನಿನ್ನ ಮೇಲೆ.
ಕಣ್ಬಿಟ್ಟು ನೋಡೋದು ಒನ್ ಫಾರ್ಟಿ ಅದು ಕೊಟ್ಟಿರೋದು, ಟೂ ಫಾರ್ಟಿ ಅಲ್ಲ. ಈ ಗಾಡಿ ಟೂ ಫಾರ್ಟಿ ಹೋಗ್ಬಿಡ್ತಿದ್ದ,
ಒನ್ ಫಾರ್ಟಿ
ನೂರು ಹೋಗುತ್ತೆ ಅಷ್ಟೇ ಇದು. ನೋಡಿ ನಮ್ಮಪ್ಪ ಇದು
ನನ್ನ ಹತ್ರ ಇತ್ತಲ್ಲಪ್ಪ ಸ್ಪ್ಲೆಂಡರ್.
ಅಂಕಲ್ ಇವ್ರು ತಗೊಂತಾರಂತೆ ಇದನ್ನ ಇವಾಗ.
ಅದು ಇದಿತ್ತು ನನ್ನ ಹತ್ರ ಗಾಡಿ.
ಹ್ಞೂ, ನಮ್ಮ ಡ್ಯಾಡಿ ಹತ್ರನೇ ಇತ್ತು.
ಸ್ಪ್ಲೆಂಡರ್ ನಿಮ್ಮ ಹತ್ರ
ಇದೇ ಫಸ್ಟ್ ಇದ್ದದ್ದು ನನ್ನ ಹತ್ರ ಗಾಡಿ.
ಅದು ಸಿ ಡಿ ಹಂಡ್ರೆಡ್, ಅದು ಸ್ಪ್ಲೆಂಡರ್ ಅಲ್ಲ ಅದು.
ಸಿ ಡಿ ಹಂಡ್ರೆಡ್ ರಾಜ ಚಿಕ್ಕಪ್ಪನ ಹತ್ರ ಇರೋದು. ನಂದು ಸ್ಪ್ಲೆಂಡರ್.
ಹೌದು,
ಚಿಕ್ಕಪ್ಪ ನನ್ನ ಸ್ಪ್ಲೆಂಡರ್.
ರೆಡಿನೇ ಇಲ್ಲ ಗಾಡಿಯಿಂದ ಇಳಿಯೋಕ್ಕೆ. ಹಿಂಗಂಗ ಬೇಡ.
ನಮ್ಮ ಮಾವನ ಗಾಡಿ ಇಲ್ವಲ್ಲ ಇಲ್ಲಿ.
ಯಾವುದು ಯಾವ್ದು ನಿಮ್ಮ ಅವದು?
ನಮ್ಮ ಮಾವಂದು Passion Pro,
ಅದು ಗೊತ್ತಾ ನಿಂಗೆ? ನೀನು ಯಾವಾಗ ನೋಡಿ?
Passion Pro ಅವ್ರ ಡ್ರೀಮ್ ಬೈಕ್, ಅವ್ರ ಡ್ರೀಮ್ ಬೈಕ್ ಅದು ಪ್ಯಾಷನ್ ಪ್ರೋ.
ಏಯ್ ಏಯ್ ಅವ್ರ ಹತ್ರ ಇತ್ತು ಪ್ಯಾಷನ್ ಪ್ರೋ.
ಹೌದಾ? ಸೀರಿಯಸ್ ಆಗಿತ್ತಾ?
ಹ್ಞೂ, ಇಲ್ಲ ಇದಿತ್ತೇನೋ ಸ್ಪ್ಲೆಂಡರ್, ನೆನಪಿಲ್ಲ.
ಹೌದಾ?
ಒಟ್ಟಿನಲ್ಲಿ ಈ ಥರದ ನಂಗೆ ಗಾಡಿ ಯಾವ್ದು ನೆನಪಿಲ್ಲ, ಈ ಥರ ಗಾಡಿ ಇತ್ತು.
ಪ್ಯಾಷನ್ ಪ್ಯಾಷನ್ ಇದ್ದಿದ್ದು ಅವ್ರ ಹತ್ರ ಅನ್ಸುತ್ತೆ, ನಾನು ನೋಡಿದಾಗ ಇದ್ದಿದ್ದಿಲ್ಲ ಅದು.
ನಿನ್ನ ಡ್ರೀಮ್ ಬೈಕ್ ಅದು ನಮ್ಮ ಡ್ಯಾಡಿಗೆ ಹೋಗುತ್ತೆ.
ಸೂಪರ್ ಸ್ಪ್ಲೆಂಡರ್
ಅವ್ರು ಒಟ್ಟಿನಲ್ಲಿ ಈ ಥರದೊಂದು ಗಾಡಿ ಇಟ್ಕೊಂಡಿದ್ರು ಕಣೋ ಫಸ್ಟು ನನ್ನ ಸ್ಕೂಲ್ಗೆಲ್ಲ ಡ್ರಾಪ್ ಮಾಡೋವಾಗ. ಎಷ್ಟೊಂದು ಗಾಡಿಗಳಿವೆ ನೋಡು, ಇಲ್ಲೇ ಇಟ್ಟವ್ರು ನೋಡಿ ವೀಡ. ಇದು ಬ್ಲ್ಯಾಕ್ ಇದು ನೋಡು, ಮ್ಯಾಟೆ ಫುಲ್. ಇಲ್ಲ ಇಲ್ಲ ಇದು ಬೇರೆದಲ್ಲ. ಈ ಕಲರ್ ಚೆನ್ನಾಗಿದೆ ದೀಪು. ಎಕ್ಸ್ಪಲ್ಸ ಇದು ಏನಿದು?
ನಾರ್ಮಲ್ ಎಕ್ಸ್ಪಲ್ಸ್ ರಂಜನ್ ಹತ್ರ ಇದೆ
ಇದು ಚೆನ್ನಾಗಿದೆ ಇದು ಕಲರ್ ಇದು.
ಇದೊಂಥರ ಕಲರ್ ಚೆನ್ನಾಗಿದೆ ನೋಡಮ್ಮ, ಚಾಕ್ಲೇಟ್ ಕಲರ್ ಚೆನ್ನಾಗಿದೆ ಅಲ್ಲ?
ಹ್ಞೂ ಓ ಸಿಟ್ಟಿಂಗ್ ಎಲ್ಲ ಈ ಕಲರ್ ಮಾಡ್ಬಿಡಿದ್ನಲ್ಲ.
ಡೆಸ್ಟಿನಿ ಒನ್ ಟ್ವೆಂಟಿ ಫೈವ್ ನೋಡಿ. ಇದು ಈ ಪ್ಲೆಜರ್ ಸಖತ್ತಾಗಿದೆ ನೋಡಿ, Pleasure Plus blue colour super ಆಗಿದೆ.
ಪ್ಲೆಷರ್ ಪ್ಲಸ್. ಹ್ಞೂ ಚೆನ್ನಾಗಿದೆ. ಆಯ್ತಲ್ಲ ಹೊರಡೋದೆಲ್ಲ?
ಅವ್ರು ಬರ್ತಾ ಇದ್ದಾರಂತೆ, ದೀಪು ಫೋನ್ ಮಾಡಿದ್ದ.
ಹ್ಞೂ.
ಯಾರು ಎಕ್ಸ್ಚೇಂಜ್ ಅವರ ಇವಾಗ ಬಂದು ಏನು ಮಾಡ್ತಾರೆ? ಅವ್ರು ಸೈನ್ ತಗೊಳಕ.
ಎರಡು ನಿಮಿಷ ಇಲ್ಲೇ ಇದ್ದಾರೆ.